ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಗಳ ಫಲವಾಗಿ ಲಕ್ಷಾಂತರ ಬಡ ಕುಟುಂಬಗಳು ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದೆ ಎಂದು ಕೆಪಿಸಿಸಿ ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯಾಧ್ಯಕ್ಷ ಎಂ ವಿಜಯನಾಯಕ ಹೇಳಿದ್ದಾರೆ. ಮಂಗಳವಾರ ಎನ್ ಮಹದೇವಪುರ ಮತ್ತು ನಾಯಕನಹಟ್ಟಿ ಪಟ್ಟಣದಲ್ಲಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಅವರ ಪರ ವಿವಿಧ ಹಳ್ಳಿಗಳಿಗೆ ಭೇಟಿ ನೀಡಿ ಮತಯಾಚನೆ ಮಾಡಿ ಮಾತನಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ 5 ಗ್ಯಾರಂಟಿಯನ್ನು ಜಾರಿಗೊಳಿಸುವ ಮೂಲಕ ರಾಜ್ಯದ ಲಕ್ಷಾಂತರ ಜನರ ಬದುಕಿಗೆ ಜೀವ ತುಂಬಿದೆ. ಎಲ್ಲ ವರ್ಗದ ಜನರ ನೆಮ್ಮದಿ ಜೀವನ ನಡೆಸಲು ಸಾಧ್ಯವಾಗಿದೆ. ಬಿಜೆಪಿ ಎಂದೂ ಉತ್ತಮ ಕೆಲಸ ಮಾಡಿದ ಉದಾಹರಣೆ ಇಲ್ಲ. ಬಿಜೆಪಿ ಸುಳ್ಳು ಭರವಸೆಗಳಿಗೆ ಜನತೆ ಮಾರು ಹೋಗಬಾರದು. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ಸಿನ ಭದ್ರಕೋಟೆಯಾಗಿದ್ದು, ಶಾಸಕ ಎನ್ವೈ ಗೋಪಾಲಕೃಷ್ಣ ಇಲ್ಲಿ 7 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅನೇಕ ಅಭಿವೃದ್ಧಿ ಕೆಲಸ ಕೈಗೊಂಡಿದ್ದಾರೆ. ಸರ್ಕಾರ ಈಗಾಗಲೇ ಚುನಾವಣೆ ಪೂರ್ವದಲ್ಲಿ ನೀಡಿದ ಭರವಸೆಯನ್ನ ಈಡೇರಿಸಿದೆ. ಈ ಬಾರಿ ಚಿತ್ರದುರ್ಗ ಲೋಕಸಭಾ ಚುನಾವಣೆಯಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರವು ಬಿಎನ್ ಚಂದ್ರಪ್ಪ ಅವರಿಗೆ 1 ಲಕ್ಷ ಮತವನ್ನ ಲೀಡ್ ಕೊಟ್ಟಲ್ಲಿ ಸರ್ಕಾರಕ್ಕೆ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರನ್ನ ಮಂತ್ರಿ ಮಾಡುವಂತೆ ಒತ್ತಾಯಿಸಲಾಗುತ್ತೆ ಎಂದರು. ಎನ್ಡಬ್ಲ್ಯೂಎಫ್ ರಾಜ್ಯಾಧ್ಯಕ್ಷ ಜಿಆರ್ ದಿನೇಶ್ ಮಾತನಾಡಿ, ನುಡಿದಂತೆ ನಡೆದ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಮತದಾರರಿಗೆ ನೀಡಿದ ಭರವಸೆಯನ್ನ 5 ಗ್ಯಾರಂಟಿ ಯೋಜನೆಗಳ ಮೂಲಕ ಸಮರ್ಪಕವಾಗಿ ತಲುಪಿಸಿದೆ. ಈ ಬಾರಿ ಕಾಂಗ್ರೆಸ್ ಗೆಲುವು ಖಚಿತ. ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದು ನಿಶ್ಚಿತ ಎಂದರು.
ಪಕ್ಷದ ಭದ್ರಕೋಟೆ. ಆಕಸ್ಮಿಕವಾಗಿ ನಾವು ಕಳೆದ ಚುನಾವಣೆಯಲ್ಲಿ ಸೋತೋದ್ವಿ. ಬಟ್ ಇದು ನಮ್ಮದು ಈ ಸಲ ಗೆಲ್ಲೋದಂತ 100% ಖಾಯಂ.
ಮತದಾರ ಹತ್ರ ಯಾವ ಥರ ಓಟ್ ಕೇಳ್ತೀರಾ ಸರ್?
ನುಡಿದಂತೆ ನಡೆದಿದ್ವಿ ಸರ್ಕಾರ. ನಮ್ಮ ಸಿದ್ದರಾಮಯ್ಯವರ, ಈ ನಾಡಿನ ಪ್ರಭು ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಏನು ನಾವು ಚುನಾವಣೆಗೆ ಮೊದಲು 5 ಭರವಸೆ ಕೊಟ್ಟಿದ್ವಿ, ಅದನ್ನು ಜನತೆಗೆ ತಲುಪಿಸಿದ್ದೀವಿ. ಈಗಾಗಲೇ ಇಡೀ ದೇಶದಲ್ಲಿ ಇಡೀ ಅದೇ ಥರ ನಮ್ಮ ಸ್ಕೀಮ್ನ ಇಡೀ ಬೇರೆಯವರು ಕೂಡ ಪಾಲಿಸ್ತಾ ಇದ್ದಾರೆ. ಈಗ ನಾವು karnataka ರಾಜ್ಯದಲ್ಲಿ ಈಗಾಗಲೇ ಜಾರಿಗೆ ತಂದಿದ್ದೇವೆ. ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಈ ರಾಜ್ಯದ ಜನಪ್ರಿಯ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಮತ್ತು ರಾಜ್ಯದ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ನಾವು ಜಾರಿಗೆ ತಂದಿದ್ದೀವಿ. ಅದು ಜನಗಳ ಮುಂದೆ ಇಡ್ತೀವಿ.
ಸರ್, ಲೋಕಸಭಾ ಚುನಾವಣೆ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಕಾಂಗ್ರೆಸ್ ಸರ್ಕಾರ ಬೀಳುತ್ತಾ?
ಯಾವುದೇ ಕಾರಣಕ್ಕೂ ಬೀಳೋ ಚಾನ್ಸ್ ಇಲ್ಲ. ಯಾಕಂದರೆ ಇದು 10 ವರ್ಷದ ಸರ್ಕಾರ ಅಂತ ನಾವು ಮೊದಲಿಂದ ಮಟ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳ್ತಾರೆ, ಹಾಗೆ ಕೆಪಿಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಹೇಳ್ತಾ ಇದ್ದಾರೆ. ಯಾಕಂದರೆ ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ. ಸರ್ಕಾರದ ಏನು ಒಂದು ಎಲ್ಲ ಚುನಾವಣೆ, ವಿಧಾನಸಭಾ ಚುನಾವಣೆ ಮುಂಚೆ ಏನು ಹೇಳಿತ್ತು ಅದಂತೆ ನಡೀತಾ ಇದ್ವಿ. ಈಗಲೂ ಕೇಂದ್ರದಿಂದ 5 ಯೋಜನೆ ಬಿಟ್ಟಿದ್ವಿ. ಗೃಹಲಕ್ಷ್ಮಿ ಇರ್ಬೋದು, ಮಹಾಲಕ್ಷ್ಮಿ ಅಂತ ಯೋಜನೆ ಬಿಡ್ತಾ ಇದ್ವಿ, ಸಾಲ ಮನ್ನಾ ಮಾಡ್ತಾ ಇದ್ವಿ, ಎಲ್ಲ ಅಧಿಕಾರಿ ಪಂಚಭಾಗ್ಯ ಬರ್ತಾ ಇದ್ವಿ. ಅದರಿಂದ ಇದು ಯಾವುದೇ ಕಾರಣಕ್ಕೆ ಬಿಜೆಪಿ ಅಲ್ಲ, ಕೇಂದ್ರದಲ್ಲೂ ಇದೇ ಈ ಸತಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಬಿಜೆಪಿ ಸರ್ಕಾರ ಬರಲ್ಲ. ನಮ್ಮ ರಾಜ್ಯದಲ್ಲೂ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅನ್ನೋ ಒಂದು ಗ್ಯಾರಂಟಿ ಭರವಸೆ ನಮ್ಮಲ್ಲಿದೆ.
ಸರ್, ಬೆಳಗ್ಗೆಯಿಂದ ಇವತ್ತು ವಿವಿಧ ಹಳ್ಳಿಗಳಿಗೆ ಭೇಟಿ ನೀಡಿದ್ರಿ. ಮತದಾರರ ಒಲವು ಯಾವ ರೀತಿ ಇದೆ ಸರ್ ಕಾಂಗ್ರೆಸ್ ಪರ?
ಸರ್, ಮತದಲ್ಲೂ ಏನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು ಅಥವಾ ಕೆಪಿಸಿ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಇರ್ಬೋದು, ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ರಾಷ್ಟ್ರೀಯ ISP ಅಧ್ಯಕ್ಷರಾದ ಖರ್ಗೆ ಸಾಹೇಬ್ ಇರ್ಬೋದು, ಸೋನಿಯಾ ಗಾಂಧಿ ಮೇಡಮ್ ಇರ್ಬೋದು, ರಾಹುಲ್ ಗಾಂಧಿ ಅವರು ಏನು ಎಲೆಕ್ಷನ್ ಮುಂಚೆ ಏನು ಪಂಚಭಾಗ್ಯ ಯೋಜನೆ ಮಾಡಿದ್ವಿ, ಹಾಗೆ ಯಾವ ಏನು ಮಾತಾಡ ನಮ್ಮ ಪ್ರಣಾಳಿಕೆಯಲ್ಲಿ ಏನು ಭರವಸೆ ಕೊಟ್ಟಿದ್ವಿ, ಆ ಭರವಸೆ ಮುಖಾಂತರ ತೀರುವ ಮುಖಾಂತರ ಜನರಿಗೆ ನಾವು ಋಣಮುಕ್ತ ಮಾಡ್ತಾ ಇದ್ದೀವಿ. ಅದರಿಂದ ಈ ಸತಿ ಗ್ಯಾರಂಟಿ, ಈ ಲೋಕಸಭೆ ಎಲೆಕ್ಷನ್ ನಮಗೆ ಬಹುಮತ ಬರುತ್ತೆ ಅನ್ನೋ ಗ್ಯಾರಂಟಿ ಇದೆ.